ಭಾರತ ಕಳೆದ ವರ್ಷ T20 world cup ತನ್ನದಾಗಿಸಿಕೊಳ್ತು. ವಿಶ್ವಕಪ್ ಗೆದ್ದು 8-9 ತಿಂಗಳಿಗೆಲ್ಲ ಚಾಂಪಿಯನ್ಸ್ ಟ್ರೋಫಿಗೆ ಮುತ್ತಿಟ್ಟಿತ್ತು. ಭಾರತ ತಂಡದ ಈ ಸಾಧನೆಗೆ ಕಾರಣಕರ್ತರು ಈ ಮೂವರು: ಕ್ಯಾಪ್ಟನ್ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಆಲ್ರೌಂಡರ್ ರವೀಂದ್ರ ಜಡೇಜಾ ಅನ್ನೋ ಸ್ಟಾರ್ ಕ್ರಿಕೆಟಿಗರು ಹಾಗೂ ಟೀಂ ಇಂಡಿಯಾದ ಫೀಲ್ಡರ್ಸ್ಗಳು. 2025ರ ಕೇಂದ್ರ ಒಪ್ಪಂದದ ಗುತ್ತಿಗೆ ಲಿಸ್ಟ್ ಬಿಡುಗಡೆಗೆ ತುದಿಗಾಲಲ್ಲಿ ನಿಂತಿರೋ BCCI ಈ ತ್ರಿಮೂರ್ತಿಗಳಿಗೆ ಹಿಂಬಡ್ತಿ ನೀಡುವ ಸಾಧ್ಯತೆ ಇದೆ. T20I world cup champions trophy ಗೆದ್ದುಕೊಟ್ಟ ಆಟಗಾರರಿಗೆ ಹಿಂಬಡ್ತಿನ ಅಂತ ಶಾಕ್ ಆಗೇ ಆಗುತ್ತೆ. ಆದರೂ ಇದು ನಿಜ. team india ಆಟಗಾರರ ಜೊತೆಗಿನ 2025ರ ಕೇಂದ್ರ ಒಪ್ಪಂದಕ್ಕೆ BCCI ಸಿದ್ಧತೆಯನ್ನ ಮಾಡಿಕೊಳ್ತಿದೆ. ಈ ಬಾರಿ ಕೆಲ ಮಹತ್ವದ ಬದಲಾವಣೆಗಳನ್ನ ಮಾಡಲು ನಿರ್ಧರಿಸಿದೆ. ಅದೇನು ಅಂದ್ರೆ, ಕ್ಯಾಪ್ಟನ್ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಹಾಗೂ ಆಲ್ರೌಂಡರ್ ರವೀಂದ್ರ ಜಡೇಜಾರನ್ನ ಎ+ ಗ್ರೇಡ್ನಿಂದ ಕೆಳಗಿಳಿಸಲು ಮುಂದಾಗಿದೆ. ಮೂರು ಸ್ವರೂಪದ ಕ್ರಿಕೆಟ್ನಲ್ಲಿ ಸಕ್ರಿಯರಾದವರಿಗೆ ಮಾತ್ರ ಎ+ ಗ್ರೇಡ್ ನೀಡಲಾಗುತ್ತೆ. ಎ+ ಗ್ರೇಡ್ನ ಪ್ಲೇಯರ್ಸ್ ವಾರ್ಷಿಕವಾಗಿ 7 ಕೋಟಿ ಸಂಭಾವನೆಯನ್ನ ಪಡೆಯುತ್ತಾರೆ. ಟೀಂ ಇಂಡಿಯಾದ ಆಟಗಾರರಲ್ಲಿ ನಾಲ್ವರು ಮಾತ್ರ ಎ+ ಗ್ರೇಡ್ನಲ್ಲಿದ್ದರು. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ರವೀಂದ್ರ ಜಡೇಜಾ ಜೊತೆಗೆ ಜಸ್ಪ್ರೀತ್ ಬುಮ್ರಾ ಎ+ ಗ್ರೇಡ್ ಪಟ್ಟಿಯಲ್ಲಿದ್ದರು. ರೋಹಿತ್, ವಿರಾಟ್ ಹಾಗೂ ಜಡೇಜಾ T20 ಕ್ರಿಕೆಟ್ಗೆ ವಿದಾಯ ಹೇಳಿದ್ದಾರೆ. ಹೀಗಾಗಿ ಎ+ ಗ್ರೇಡ್ ಕಾಂಟ್ರಾಕ್ಟ್ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಬೌಲರ್ ಜಸ್ಪ್ರೀತ್ ಬುಮ್ರಾ ಎ+ ಗ್ರೇಡ್ನಲ್ಲಿ ಮುಂದುವರಿಯಲಿದ್ದು, ಈ ತ್ರಿಮೂರ್ತಿಗಳನ್ನ ಎ+ ಗ್ರೇಡ್ನಿಂದ ಕೈಬಿಟ್ಟು ಎ ಗ್ರೇಡ್ಗೆ ಸೇರಿಸುವ ಮೂಲಕ ಬದಲಾವಣೆ ತರಲು BCCI ನಿರ್ಧರಿಸಿದೆ. BCCI ಒಪ್ಪಂದದ ಪ್ರಕಾರ ಎ+ ವರ್ಗದ ಆಟಗಾರರು ವಾರ್ಷಿಕ 7 ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡೆಯಲಿದ್ದಾರೆ. ಎ ವರ್ಗದವರು 5 ಕೋಟಿ ರೂಪಾಯಿ, ಬಿ ವರ್ಗದವರು 3 ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡೆಯಲಿದ್ದಾರೆ. ಇನ್ನ ಸಿ ವರ್ಗದ ಕ್ರಿಕೆಟಿಗರಿಗೆ ವರ್ಷಕ್ಕೆ 1 ಕೋಟಿ ಸಿಗಲಿದೆ. ಎ+ ವಿಭಾಗದಲ್ಲಿರುವ ಕೊಹ್ಲಿ, ರೋಹಿತ್, ಜಡೇಜಾ ಅವರ ಜಾಗಕ್ಕೆ ಅದ್ಭುತವಾಗಿ ಆಟವಾಡ್ತಿರೋ ಶುಭ್ಮನ್ ಗಿಲ್, ಕೆಎಲ್ ರಾಹುಲ್ ಬಡ್ತಿ ಪಡೆಯಬಹುದು. ಇನ್ನು ಕಳೆದ ವರ್ಷ BCCI ಆದೇಶವನ್ನ ಧಿಕ್ಕರಿಸಿದ್ದ ಶ್ರೇಯಸ್ ಅಯ್ಯರ್ ಅವರ ಕೇಂದ್ರ ಒಪ್ಪಂದವನ್ನ ಕ್ಯಾನ್ಸಲ್ ಮಾಡಲಾಗಿತ್ತು. ರಣಜಿ ಟ್ರೋಫಿ, ದೇಶಿ ಟೂರ್ನಿಗಳು ಸೇರಿದಂತೆ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಯಲ್ಲೂ ಉತ್ತಮ ಪ್ರದರ್ಶನ ತೋರಿದ ಶ್ರೇಯಸ್ ಅಯ್ಯರ್ನ ಕೇಂದ್ರ ಒಪ್ಪಂದಕ್ಕೆ ಸೇರಿಸುವ ಸಾಧ್ಯತೆ ಇದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.